ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಅಧರ್ಮ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 28ರಿಂದ 32ನೇ ವಾಕ್ಯ. ಇದಲ್ಲದೆ ದೇವರ ಜ್ಞಾನವು ಅವರಿಗೆ ಇಷ್ಟವಲ್ಲದರಿಂದ ಅಲ್ಲದ ಕೃತ್ಯಗಳನ್ನು ನಡೆಸುವವರಾಗುವಂತೆ ದೇವರು ಅವರನ್ನು ಅನಿಷ್ಟ ಭಾವಕ್ಕೆ ಒಪ್ಪಿಸಿದನು. ಹೇಗೆಂದರೆ ಅವರು ಸಕಲ ವಿಧವಾದ ಅನ್ಯಾಯ, ದುರ್ಮಾರ್ಗತನ, ಲೋಲುಪ್ತಿ, ದುಷ್ಟತ್ವಗಳಿಂದಲೂ ಹೊಟ್ಟೆಕಿಚ್ಚು, ಕೊಲೆ, ಜಗಳ, ಮೋಸ, ಹಗೆತನಗಳಿಂದಲೂ ತುಂಬಿದವರಾದರು. ಅವರು ಕಿವಿಯೂದುವವರು, ಚಾಡಿ ಹೇಳುವವರು, ದೇವರನ್ನು ದ್ವೇಷಿಸುವವರು, ಸೊಕ್ಕಿನವರು, ಅಹಂಕಾರಿಗಳು, ಬಡಾಯಿ ಕೊಚ್ಚುವವರು, ಕೇಡನ್ನು ಕಲ್ಪಿಸುವವರು, ತಂದೆ ತಾಯಿಗಳ ಮಾತನ್ನು ಕೇಳದವರು, ವಿವೇಕವಿಲ್ಲದವರು, ಮಾತಿಗೆ ತಪ್ಪುವವರು, ಮಮತೆ ಇಲ್ಲದವರು, ಕರುಣೆ ಇಲ್ಲದವರು ಆದರು. ಇಂಥವುಗಳನ್ನು ನಡೆಸುವವರು ಮರಣಕ್ಕೆ ಪಾತ್ರರಾಗಿದ್ದಾರೆಂಬ ದೇವವಿಧಿಯು ಅವರಿಗೆ ತಿಳಿದಿದ್ದರೂ ಅವರು ತಾವೇ ಅವುಗಳನ್ನು ಮಾಡುವುದಲ್ಲದೆ ಮಾಡುವವರನ್ನು ಅನುಮೋದಿಸುತ್ತಾರೆ. ಶೀಘ್ರದಲ್ಲೇ ಬರಲಿರುವ ಯೇಸುವಿನ ಅಂತ್ಯಕಾಲದ ಅತ್ಯಂತ ದೊಡ್ಡ ಚಿಹ್ನೆ ಅಧರ್ಮವು ಹೆಚ್ಚಳವಾಗಿದೆ. ಮತ್ತಾಯ 24:12. ಇದಲ್ಲದೆ ಅಧರ್ಮವು ಹೆಚ್ಚಾಗುವುದರಿಂದ ಬಹು ಜನರ ಪ್ರೀತಿಯು ತಣ್ಣಗಾಗಿ ಹೋಗುವುದು. 1 ಯೋಹಾನ 3:4. ಅಧರ್ಮವು ಅಧರ್ಮದ ಕಾರ್ಯಗಳ ಅರ್ಥವನ್ನು ತೆಗೆದುಕೊಳ್ಳುತ್ತದೆ. ಮತ್ತಾಯ 24:12, ತೀತ 2:14. ಅವು ದೇವರ ವಿರುದ್ಧ ದಂಗೆಯನ್ನು ಪ್ರಕಟಿಸುವ ಕಾರ್ಯಗಳಾಗಿವೆ. ಅಧರ್ಮದಿಂದ ತುಂಬಿರುವುದು. ಮತ್ತಾಯ 23:28. ತಪ್ಪಿನಿಂದ ನಿರೂಪಿಸಲ್ಪಟ್ಟ ಜೀವನವನ್ನು ನಡೆಸುವುದು. ಸತ್ಯವೇದದಲ್ಲಿ ಅಧರ್ಮ ಎಂಬ ಪದದ ಗ್ರೀಕ್ ಪದ ಅನೋಮಿಯಾ, ಹಿಬ್ರೂ ಹೆಪ್ಕೆರುಟ್. ಸತ್ಯವೇದ ಅಧರ್ಮದ ಪರಿಕಲ್ಪನೆಯನ್ನು ವ್ಯಕ್ತಪಡಿಸಲು 20ಕ್ಕೂ ಹೆಚ್ಚು ಪದಗಳನ್ನು ಬಳಸುತ್ತದೆ. ಇದನ್ನು ಸೆಪ್ಟಜೆಂಟ್ ಅನೋಮಿಯದೊಂದಿಗೆ ಅನುವಾದಿಸುತ್ತದೆ. ಸತ್ಯವೇದದಲ್ಲಿ ಅಧರ್ಮವನ್ನು ಹೀಗೆ ವ್ಯಾಖ್ಯಾನಿಸಲಾಗಿದೆ: ದೇವರ ನಿಯಮಗಳ ಉಲ್ಲಂಘನೆ, ದೇವರು ಮತ್ತು ಆತನ ನಿಯಮಗಳ ಕಡೆಗಣನೆ, ಪಾಪಪೂರ್ಣ ಜೀವನ ಶೈಲಿ, ದೇವರ ವಿರುದ್ಧ ದಂಗೆ, ದೇವರ ಮೇಲಿನ ನಂಬಿಕೆಯ ಕೊರತೆ, ಆಳುವ ದೇವರ ಹಕ್ಕನ್ನು ಒಪ್ಪಿಕೊಳ್ಳಲು ನಿರಾಕರಣೆ. ಸತ್ಯವೇದದಲ್ಲಿ ಅಧರ್ಮವು ಇದರೊಂದಿಗೆ ಸಂಬಂಧಿಸಿದೆ. ಮೋಶೆಯ ಕಾನೂನನ್ನು ಮುರಿಯುವುದು, ಟೋರಾ. ಅವಿಶ್ವಾಸಿಗಳು ಮತ್ತು ಅಧರ್ಮದ ಕೆಲಸಗಾರರು ಎಂದು ಕರೆಯಲ್ಪಡುತ್ತಾರೆ. ಸತ್ಯವೇದ ಅಧರ್ಮವನ್ನು ನೀತಿಯೊಂದಿಗೆ ವ್ಯತಿರಿಕ್ತಗೊಳಿಸುತ್ತದೆ. ರೋಮಾಪುರ 6:19, 2 ಕೊರಿಂಥ 6:14 ಮತ್ತು ಇಬ್ರಿಯ 1:9. 1 ಯೋಹಾನ 3:4ರಲ್ಲಿ ಪಾಪ ಮಾಡುವ ಪ್ರತಿಯೊಬ್ಬನು ಅಧರ್ಮವನ್ನು ಮಾಡುವವನಾಗಿದ್ದಾನೆ ಎಂದು ಸತ್ಯವೇದ ಹೇಳುತ್ತದೆ. ಅಧರ್ಮ ಹಿಬ್ರೂ ಪದವು ಹೆಪ್ಕೆರುಟ್. ಸತ್ಯವೇದದಲ್ಲಿ ಅಧರ್ಮವನ್ನು ಸಾಮಾನ್ಯವಾಗಿ ಅನೀತಿ ಎಂದು ಅನುವಾದಿಸಲಾಗುತ್ತದೆ. ಇದನ್ನು ಸಹ ಸಂಯೋಜಿಸಬಹುದು. ದೇವರ ವಿರುದ್ಧ ದಂಗೆ, ಮೋಶೆಯ ಕಾನೂನನ್ನು ಮುರಿಯುವುದು, ಅವ್ಯವಸ್ಥೆ ಮತ್ತು ಸರಿಯಾದ ಕಾನೂನು ಮಾರ್ಗಗಳನ್ನು ನಿರ್ಲಕ್ಷಿಸುವುದು. ಅಧರ್ಮಕ್ಕೆ ಸಂಬಂಧಿಸಿದ ಕೆಲವು ಸತ್ಯವೇದದ ಭಾಗಗಳು ಇಲ್ಲಿವೆ. 1 ಯೋಹಾನ 3:4. ಪಾಪ ಮಾಡುವ ಪ್ರತಿಯೊಬ್ಬನು ಅಧರ್ಮವನ್ನು ಮಾಡುವವನಾಗಿದ್ದಾನೆ. ಪಾಪವು ಅಧರ್ಮವೇ. ಮತ್ತಾಯ 7:23. ಕ್ರಿಸ್ತನನ್ನು ತಿಳಿದಿಲ್ಲದವರು ಅಧರ್ಮದ ಕೆಲಸಗಾರರು. ಮತ್ತಾಯ 23:28. ಅವಿಶ್ವಾಸಿಗಳು ಅಧರ್ಮದಿಂದ ಗುರುತಿಸಲ್ಪಡುತ್ತಾರೆ. ಮತ್ತಾಯ 24:12. ಅಂತ್ಯಕಾಲದಲ್ಲಿ ಅಧರ್ಮವು ಹೆಚ್ಚಾಗುತ್ತದೆ. ರೋಮಾಪುರ 6:19, 2 ಕೊರಿಂಥ 6:14 ಮತ್ತು ಇಬ್ರಿಯ 1:9. ಅಧರ್ಮವು ನೀತಿವಂತಿಕೆಗಿಂತ ವ್ಯತಿರಿಕ್ತವಾಗಿದೆ.
ಸತ್ಯವೇದದಲ್ಲಿ ಅಧರ್ಮವನ್ನು ಸಾಮಾನ್ಯವಾಗಿ ಅನೀತಿ ಎಂದು ಅನುವಾದಿಸಲಾಗುತ್ತದೆ ಮತ್ತು ದಂಗೆಗೆ ಸಂಬಂಧಿಸಿದ ಸತ್ಯವೇದದ ಅಧರ್ಮವನ್ನು ಖಂಡಿಸುತ್ತದೆ ಮತ್ತು ಅದರೊಂದಿಗೆ ಸಂಪರ್ಕಿಸುತ್ತದೆ. ಧರ್ಮವನ್ನು ನಿರ್ಲಕ್ಷಿಸುವುದು, ಅವ್ಯವಸ್ಥೆ, ಕಾನೂನು ಮುರಿಯುವುದು, ದೈವಿಕ ನ್ಯಾಯಕ್ಕೆ ವಿರುದ್ಧವಾದ ಮಾನವ ನಿರ್ಮಿತ ಕಾನೂನುಗಳು, ಕ್ರಿಸ್ತನನ್ನು ತಿಳಿದಿಲ್ಲದವರು, ಅವಿಶ್ವಾಸಿಗಳು. ಅಧರ್ಮದ ಬಗ್ಗೆ ಸತ್ಯವೇದದಲ್ಲಿ ಹೇಳುವ ಇತರ ಕೆಲವು ವಿಷಯಗಳು ಇಲ್ಲಿವೆ. ಅಂತ್ಯಕಾಲದಲ್ಲಿ ಅಧರ್ಮವು ಹೆಚ್ಚಾಗುವ ಸಮಯವಾಗಿರುತ್ತದೆ. ಅಧರ್ಮವು ದೇವರ ಕ್ಷಮೆಗಾಗಿ ಮನುಷ್ಯನ ಅಗತ್ಯದೊಂದಿಗೆ ಸಂಪರ್ಕ ಹೊಂದಿದೆ. ಎಲ್ಲ ಅಧರ್ಮದಿಂದ ನಮ್ಮನ್ನು ವಿಮೋಚಿಸಲು ಕ್ರಿಸ್ತನು ಶಿಲುಬೆಯ ಮೇಲೆ ಮರಣ ಹೊಂದಿದನು. ಮಾನವ ಸರ್ಕಾರವನ್ನು ಸ್ಥಾಪಿಸಲು ದೇವರಿಗೆ ಒಂದು ಉದ್ದೇಶವಿದೆ. ಆಡಳಿತಗಾರರು ಕ್ರಮವನ್ನು ಕಾಪಾಡಿಕೊಳ್ಳಲು ಮತ್ತು ಸದಾಚಾರವನ್ನು ಉತ್ತೇಜಿಸಲು ದೇವರು ನೇಮಿಸಿದವರು. 2 ಥೆಸಲೋನಿಕ 2:1-12ರಲ್ಲಿನ ಅಧರ್ಮ ಸ್ವರೂಪನು ಕಾಣಬರುವನು. ಅವನು ಕರ್ತನ ದಿನದ ಆರಂಭದಲ್ಲಿ ಪ್ರಪಂಚದ ದೃಶ್ಯಕ್ಕೆ ಬರುತ್ತಾನೆ. ಈ ದಿನವನ್ನು ಕೆಲವೊಮ್ಮೆ ಅಂತ್ಯ ಸಮಯಗಳು ಎಂದು ಕರೆಯುತ್ತಾರೆ. 1 ಥೆಸಲೋನಿಕ 4:13-18, 1 ಥೆಸಲೋನಿಕ 5:1-11ರಲ್ಲಿ ಸಭೆಯ ಎತ್ತಲ್ಪಡುವಿಕೆಯ ನಂತರ ಪ್ರಾರಂಭವಾಗುತ್ತದೆ. ಅಧರ್ಮವು ಈಗಲೂ ಗುಪ್ತವಾಗಿ ತನ್ನ ಕಾರ್ಯವನ್ನು ಸಾಧಿಸುತ್ತದೆ. ಆದರೆ ಇದುವರೆಗೆ ಅಡ್ಡಿ ಮಾಡುವವನು ತೆಗೆದುಬಿಡಲ್ಪಡುವ ತನಕ ಅದು ಗುಪ್ತವಾಗಿಯೇ ಇರುವುದು. ಅವನು ತೆಗೆದು ಬಿಡಲ್ಪಟ್ಟ ಕೂಡಲೇ ಆ ಅಧರ್ಮ ಸ್ವರೂಪನು ಕಾಣಬರುವನು. ಅವನನ್ನು ಯೇಸು ಕರ್ತನು ತನ್ನ ಬಾಯ ಉಸಿರಿನಿಂದ ಕೊಲ್ಲುವನು, ತನ್ನ ಪ್ರತ್ಯಕ್ಷೆಯ ಪ್ರಕಾಶದಿಂದ ಸಂಹರಿಸುವನು. ಅಧರ್ಮ ನಿವಾರಣೆ ಮತ್ತಾಯ 25:31-33ನೇ ವಾಕ್ಯ. ಇದಲ್ಲದೆ ಮನುಷ್ಯಕುಮಾರನು ತನ್ನ ಮಹಿಮೆಯಿಂದ ಎಲ್ಲಾ ದೇವದೂತರೊಂದಿಗೆ ಕೂಡಿ ಬರುವಾಗ ತನ್ನ ಮಹಿಮೆಯ ಸಿಂಹಾಸನದಲ್ಲಿ ಕೂತುಕೊಳ್ಳುವನು ಮತ್ತು ಎಲ್ಲಾ ದೇಶಗಳ ಜನರು ಆತನ ಮುಂದೆ ಕೂಡಿಸಲ್ಪಡುವರು. ಕುರುಬನು ಆಡುಗಳನ್ನು ಕುರಿಗಳನ್ನು ಬೇರೆ ಬೇರೆ ಮಾಡುವ ಪ್ರಕಾರ ಆತನು ಅವರನ್ನು ಬೇರೆ ಬೇರೆ ಮಾಡಿ ಕುರಿಗಳನ್ನು ತನ್ನ ಬಲಗಡೆಯಲ್ಲಿ, ಆಡುಗಳನ್ನು ತನ್ನ ಎಡಗಡೆಯಲ್ಲಿ ನಿಲ್ಲಿಸುವನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.